ಪ್ರಿಯ ವೀಕ್ಷಕರೇ, ಈ ವಿಡಿಯೋದ ಆರಂಭದಲ್ಲೇ ನಿಮಗೊಂದು ಪೂರ್ಣಾಹುತಿಯ ಛಾಯಾಚಿತ್ರವನ್ನು 4 ಸೆಕೆಂಡುಗಳ ಕಾಲ ತೋರಿಸಲಾಗಿತ್ತು.
ಗಣಪತಿ ಓಂ ವ್ಯಾಘ್ರಣ
ಅದು ಇದೇ ಗಣಪತಿ ಹೋಮದ ಛಾಯಾಚಿತ್ರ. ವಿಶೇಷವೆಂದರೆ ಆ ಛಾಯಾಚಿತ್ರದಲ್ಲಿ ಗಣಪತಿಯ ಎರಡು ಕಣ್ಣುಗಳು, ಬಲಗೈಯ ತ್ರಿಶೂಲ ಹಾಗೂ ಸೊಂಡಿಲು ಎದ್ದು ಕಾಣುತ್ತದೆ. ಎಡಗಣ್ಣಂತೂ ತುಂಬ ಮನಮೋಹಕವಾಗಿದೆ. ಈ ಪೂರ್ಣಾಹುತಿಯ ಚಿತ್ರೀಕರಣ ಮಾಡುತ್ತಿರುವಾಗಲೇ ತೆಗೆದ ಎರಡು ಛಾಯಾಚಿತ್ರಗಳಲ್ಲಿ ಇದು ಮೊದಲನೆಯದು. ಈ ವಿಡಿಯೋದ ಅಂತಿಮ ಭಾಗದಲ್ಲಿ ಈ ಛಾಯಾಚಿತ್ರವನ್ನು ಇನ್ನಷ್ಟು ಹಿರಿದಾಗಿಸಿ ಗಣಪತಿಯ ರೂಪವನ್ನು ಸರಿಯಾಗಿ ಕಾಣುವಂತೆ ತೋರಿಸಲಾಗಿದೆ. ಖಂಡಿತವಾಗಿಯೂ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಈ ಹೋಮಾಗ್ನಿಯ ಗಣೇಶನ ಪೂರ್ಣ ದರ್ಶನವನ್ನು ಪಡೆಯಿರಿ. ಧನ್ಯವಾದಗಳು.
ಸಂದರ್ಶಯಾಮಿ. ಯಜ್ಞೇಶ್ವರ ಸ್ವರೂಪೇ ಮಹಾಗಣಪತಯೇ ನಮಃ. ದೇವರಕ್ಕಾಂ ಗೃಹ್ಣಾಮಿ. ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ವಿಶೇಷವಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ಶುಭ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಅಭೀಷ್ಟ ಆಗಬೇಕು, ವಿಶೇಷವಾಗಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಮಹಾಗಣಪತಿಯ ಸಾನ್ನಿಧ್ಯ ಅಷ್ಟದ್ರವ್ಯದಿಂದ ಹೋಮ ಮಹಾಗಣಪತಿ ಹೋಮವನ್ನು ಮಾಡಿದ್ದೇವೆ. ಮಹಾಗಣಪತಿಯು ಪ್ರಸನ್ನನಾಗಿ ಕೊಟ್ಟಂತಹ ಆಹುತಿಯಿಂದ ತೃಪ್ತನಾಗಿ ಎಲ್ಲ ಭಕ್ತಾದಿಗಳಿಗೆ ಅಭೀಷ್ಟವನ್ನು ಅನುಗ್ರಹಿಸಿ ಕೊಟ್ಟಂತಹ ಸೇವೆಯಿಂದ ಕ್ಷೇತ್ರವು ಅಭಿವೃದ್ಧಿಯಾಗಿ ಇನ್ನು ಸಾಯಂಕಾಲದಲ್ಲಿ ಸಂಕಷ್ಟಿ ಪೂಜೆ ಇತ್ಯಾದಿ ಆಗಲಿಕ್ಕಿದೆ. ಪ್ರದೋಷ ಕಾಲದಲ್ಲಿ ಮಾಡುವಂತಹ ಪೂಜೆಯಿಂದ ಮಹಾಗಣಪತಿಯು ಪ್ರಸನ್ನಗೊಳ್ಳಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ. ಎಲ್ಲರೂ ಹೇಳಿ ಸ್ವಸ್ತಿ.
ಸ್ವಸ್ತಿ.
ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ ಶ್ರಿಯಂ ಮೇ ಹವ್ಯವಾಹನ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ
ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ ದೇಹಿ ಮೇ ಹವ್ಯವಾಹನ. ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಯಾನಿ ಕಾನಿ ಚ ಪಾಪಾನಿ
ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಾಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ.
ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ.
ಅನ್ಯಥಾ
ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ.
ಕಾರದಿಂದ ವಿಶೇಷ ಪೂಜೆಯನ್ನು ನೆರವೇರಿಸಿದ್ದೇವೆ. ಮಹಾಗಣಪತಿಯು ಕೊಟ್ಟಂತಹ ವಿಶೇಷವಾದಂತಹ ಭಾದ್ರಪದ ಮಾಸದ ಸಂಕಷ್ಟಹರ ಚತುರ್ಥಿಯ ಪರ್ವಕಾಲದಲ್ಲಿ ಕೊಟ್ಟಂತಹ ಸೇವೆಯಿಂದ ಸಂತೃಪ್ತರಾಗಿ ಎಲ್ಲ ಭಕ್ತಾದಿಗಳಿಗೂ ಕೊಟ್ಟಂತಹ ಗಣಪತಿ ಹೋಮ ಇರ್ಬೋದು, ವಿಶೇಷವಾದಂತಹ ಸಂಕಷ್ಟಹರ ಪೂಜೆ, ವಿಶೇಷವಾದಂತಹ ಅಪೂಪ ಮಹಾನೈವೇದ್ಯ, ಪಂಚಕಜ್ಜಾಯ ನೈವೇದ್ಯ, ಪಂಚಭಕ್ಷ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ ಶ್ರಿಯಂ ದೇಹಿ ಮೇ ಪರಮೇಶ್ವರ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋऽಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಶ್ರೀ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.